ಹೀಗೆ ಮಾಡಿದಾಗ 1 2 3 ಹೀಗೆ ಮಾಡಿ ಹಿಂಗೆ ಮಾಡಿದಾಗ ಅಲ್ಲಿ ಒಂದು ಕಲರ್ ಫ್ಲವರ್ ಬರುತ್ತೆ. ಓಕೆನಾ? ಸೊ ಈ ಫ್ಲವರ್ ಬೇಡ, ಬೇರೆಯವ್ರಿಗೆ ಕಿತ್ತಿ ವಾಪಸ್ ಯಾರಿಗಾನ ಬೇರೆಯವ್ರಿಗೆ ಕೊಡೋಣ ಅಂತಂದರೆ ಅದನ್ನು ಬೇಕಾದ್ರೆ ಮಾಡ್ಬೋದು ನೀವು. ಸೊ ಹೀಗೆ ಇಟ್ಬಿಟ್ಟು ಹೀಗೆ ಕಿತ್ಬಿಟ್ಟು ಹೀಗೆ ತಗೊಂಡು ಇನ್ನೊಬ್ರು ಸಪೋರ್ಟ್ ಮಾಡ್ತೀರಾ ನನಗೆ? ಬನ್ನಿ, ಯಾರನ್ನ ಬಾ. ಏನು ನಿಮ್ಮ ಹೆಸರು?
ಲಿತೇಶ್.
ಹಾಂ, ನಿತೇಶ್.
ಲಿತೇಶ್.
ಎಷ್ಟನೇ ಕ್ಲಾಸ್?
6th.
6th standard. ನಾನು ಎಷ್ಟು ಗೊತ್ತಾ? 5th standard. ಫೇಲಾಗಿ ಫೇಲಾಗಿ ಇಲ್ಲಿ ಹಿಂಗಿದ್ದೀನಿ. ನೀವು ಪಾಸಾಗಿ ಪಾಸಾಗಿ 6ನೇ ಕ್ಲಾಸ್ಗೆ ಹೋಗ್ಬಿಟ್ಟಿದ್ದಾರೆ. ಓಕೆ, ಸೊ ಇವತ್ತು ಮಂಡ್ಯಕ್ಕೆ ಬರ್ಬೇಕಾದ್ರೆ ಮಂಡ್ಯ ಬಸ್ ಸ್ಟ್ಯಾಂಡಲ್ಲಿ ಈ ಪೇಪರ್ ಬಿದ್ದಿತ್ತು. ಮಂಡ್ಯ ಬಸ್ ಸ್ಟ್ಯಾಂಡಲ್ಲಿ ಈ ಒಂದು ಅಡ್ವರ್ಟೈಸ್ ಪೇಪರು ಬಿದ್ದಿತ್ತು. ಇದರಲ್ಲಿ ಯಾವ್ದಾನ ಒಂದು ಮ್ಯಾಜಿಕ್ ಮಾಡ್ಬೋದಲ್ಲ ಅಂತ ನಾನು ಆ ಪೇಪರ್ನ ತಗೊಂಡು ಸ್ಟಡಿ ಮಾಡಿದೆ, ಹೇಗೆ ಮಾಡ್ಬೋದು, ಏನು ಮಾಡ್ಬೋದು ಅಂತ. ಇವತ್ತು ಹೆಂಗಿದ್ರು ಶಾಹಿ ಸ್ಕೂಲಲ್ಲಿ ಒಂದು ಮ್ಯಾಜಿಕ್ ಶೋ ಇದೆ, ಮಕ್ಕಳಿಗೆ ಯಾವ್ದಾನ ಒಂದು ವಿಶೇಷವಾಗಿ ತೋರಿಸ್ಬೇಕು ಅಂತ. ಆಮೇಲೆ ಒಂದು ಕಲರ್ ಪೇಪರ್ಗಳು ಸಹ ನನ್ನ ಹತ್ರ ಇತ್ತು. ಎಷ್ಟು ಕಲರ್ ಇದೆ? 5 ಕಲರ್ ಸೀಟ್ಸ್ ಇದೆ. ಇದನ್ನು ನಿಮ್ಮ ಫ್ರೆಂಡ್ಸ್ ನಿತೀಶ್ ಕೈಗೆ ಕೊಡ್ತೀನಿ, ಓಕೆನಾ? ಇಟ್ಕೊತೀರಾ? ಓಕೆ. ಸೊ ಹೀಗೆ ನಾನು ಅಂಗಡಿಗಳಲ್ಲಿ ಮೋಚು ಕಟ್ತಾರಲ್ಲ, ಹಾಗೆ ಕಟ್ಟಿ ಇದರಲ್ಲಿ ಕಡಲೆಪುರಿ ಎಲ್ಲ ಪುರಿನೂ ಹಾಕ್ಕೋಬೋದು ಅಲ್ವಾ? ಖಾರದ ಪುಡಿ ಎಲ್ಲ ಪುಡಿನೂ ಹಾಕ್ಕೋಬೋದು, ಹೌದಾ? ಸೊ ಈ ಖಾಲಿ ಇದೆ, ನಿತೀಶ್ ಅವರು ಇದ್ರೊಳಗೆ ಹಾಕ್ತಾರೆ. ಒಂದೊಂದೇ ಹಾಕಿ ಗುರುಗಳೇ. ಎಷ್ಟು? ಒಂದು ಎಣಿಸ್ಕೊಂಡು ಹಾಕಿ.
1 2 3 4 5.
ಹಾಕಿದ್ದೀರಾ? ಒಂದ್ಸತಿ ನೋಡಿ, ಚೆಕ್ ಮಾಡಿ. ನಮ್ಮನ್ನು ನಂಬಕ್ಕಾಗಲ್ಲ ನೀವು ಅದಕ್ಕೆ.
1 2 4, 5.
Sir 5 ಸಹ ಇಲ್ಲಿ ಹಾಕಿದ್ದಾರೆ, ಹೌದಾ? ಹಾಕಿದಾರಲ್ಲ. ಓಕೆ, ಎಲ್ಲರೂ ಒಂದ್ಸತಿ ಛೂ ಅಂತೇಳಿ. ವಾವ್, ಛೂ ಅಂತಂತಿದಂಗೆನೆ ಅದಷ್ಟು ಸಹ ಮಾಯ ಆಗ್ಬಿಡುತ್ತೆ. ಎಲ್ಲಿ ಗುರುಗಳೇ, ಎಲ್ಲಿ? ನಿತೀಶ್ನ ಕರ್ಕೊಂಡೋಗಿ ನಿಮ್ಮನ್ನು ಮಾಯ ಮಾಡ್ಬಿಡ್ತಾನೆ. ಸೊ ಇಲ್ಲಿ ವಿಶೇಷ ಏನಪ್ಪಾ ಅಂತಂದ್ರೆ, ಮ್ಯಾಜಿಕ್ಕಲ್ಲಿ ಕಳೆದಂಥ ವಸ್ತುಗಳನ್ನು ಸಹ ಮತ್ತೆ ವಾಪಸ್ ಬರ್ಬೋದು, ಹಾಗೆ ಬರುತ್ತೆ. ಓಕೆನಾ? 1 2 3 ಹೀಗೆ ಮಾಡಿದಾಗ ಕೈ ಹಾಕಿ ಸರ್, ಕೈ ಹಾಕಿ, ಕೈ ಹಾಕಿ. ವಾ,
4 ಇರೋದು, 4 ಇರೋದು, 5 5 5 5.
ಹೇ ಬರೀ 4 ಇದೆ. 4 4 4 ಇದೆ, 5 5 ಆಗೋಯ್ತಾ? Very good. ಮತ್ತೆ ಇಲ್ಲಿ ಇಡಿ sir. Thank you, bye. Okay, so ಇಲ್ಲಿ ಫೆದರ್ ಇದೆ, ಕಲರ್ ಕಲರ್ ಫೆದರ್. ಈಗ ನೋಡೋಣ ನಿಮ್ಮ ಕಣ್ಣು ಎಷ್ಟು ಚೂಟಿಯಾಗಿದೆ. ಗಮನ ಇಟ್ಟು ಇಲ್ಲಿ ನೋಡ್ತಾ ಇರಬೇಕು. ನೋಡ್ತೀರಾ? ಇದನ್ನೇ ನೋಡಬೇಕು, ನಿಮ್ಮ ಕಣ್ಣು ರೆಪ್ಪೆ ಹೊಡಿಬಾರ್ದು, ಹಾಗೆ ಇದನ್ನು ನೋಡ್ತಾ ಇರಿ. ಓಕೆ, ಮ್ಯಾಜಿಕ್ ಕಣ್ ಸೂಪರ್ ಆಗಿದೆಯಾ ಅಥವಾ ನಿಮ್ಮ ಕಣ್ಣು ಸೂಪರ್ ಆಗಿದೆಯಾ ಅಂತ ಟೆಸ್ಟ್ ಮಾಡೋಣ. Okay, ready? 1 2 3. Colour ಹೇಳಿ. Purple and green, red yellow red colour ಇದೆಯಲ್ಲ. ಓಕೆ, 1 2 3 ಹೀಗೆ ನೋಡಿ. ವಾವ್, ಅವನ್ ತಲೆ ಕೆರ್ಕೊಂತವನೆ. ಬೆಳಿಗ್ಗೆ ಚೆನ್ನಾಗಿದೆ, ಈಗ ಏನಾಗ್ಬಿಟ್ನಪ್ಪ ಅಂತ. ಬೆಳಿಗ್ಗೆ ಸೂಪರ್ ಆಗಿದೆ, ಈಗ ಏನಾಗೋಯ್ತು? ರೆಡಿ? 1 2 3 ಹೀಗೆ ಮಾಡಿದಾಗ ಸೊ ಅದು ವಾವ್.
ಓಕೆ, ನಿಮ್ಮ ಸ್ಕೂಲಲ್ಲಿ ರನ್ನಿಂಗ್ ರೇಸ್ ಇದೆಯಾ? ಎಲ್ಲರೂ ಓಡ್ತೀರಾ? ಓಕೆ, ಸೊ ನಾನು ಸಹ ಕಾಲೇಜು ದಿನಗಳಲ್ಲಿ ಓಡಿದ್ದೆ. ಓಕೆನಾ? ಓಡಿ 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 ನನಗೂ ಪ್ರೈಸ್ ಬಂತು. ಲಾಸ್ಟಿಂದ ಫಸ್ಟ್ ಪ್ರೈಸ್ ಇದೆ, ಲಾಸ್ಟಿಂದ ಫಸ್ಟ್ ಪ್ರೈಸ್. ಯಾಕೆಂದರೆ ಓಡಿದ್ದು ನಾನೊಬ್ಬನೇ. ಸೊ ಇದನ್ನು ತಗೊಂಡೆ, ಖುಷಿ ಆಯಿತು. ಇದರಲ್ಲಿ ಒಂದು ಮ್ಯಾಜಿಕ್ ಮಾಡಬೇಕು ಅಂತ ಆಲೋಚನೆ ಮಾಡಿದೆ. ಓಕೆನಾ? ಸೊ ನೋಡೋಣ, ಇಲ್ಲಿ ಒಂದು ಹೀಗೆ ಓಪನ್ ಮಾಡಿದ್ರೆ ಇಲ್ಲಿ ಒಂದು ಗೋಲಿ ಇದೆ, ಗೋಲಿ ನನ್ನ ಕಡೆ ಇದೆ, ಇಲ್ಲಿ ಟ್ರೋಫಿ ಇದೆ. ಓಕೆನಾ? ನೀವು ಗೆದ್ದಾಗ ಈಗ ಬೆಳ್ಳಿ ಟ್ರೋಫಿ ಕೊಡ್ತಾರೆ, ನಮಗೆ ಕೊಟ್ಟಿದ್ದು ಇದೆ ಪ್ಲಾಸ್ಟಿಕ್ ಟ್ರೋಫಿ. ಓಕೆ, ಇದನ್ನು ಕ್ಲೋಸ್ ಮಾಡ್ತೀನಿ ನೋಡಿ, ಏನಾನ ಇದೆಯಾ? ಕ್ಲೋಸ್ ಮಾಡಲಾ? ಓಕೆ, ಸೊ ಇಲ್ಲಿ ಗೋಲಿ ಇದೆ ಅಲ್ವಾ? ಓಕೆನಾ? ಸೊ ಇದನ್ನ ಛೂ ಹೀಗೆ ಮಾಡಿದಾಗ ಹೀಗೆ ತಗೊಂಡು ಹೀಗೆ ಮಾಡ್ತೀನಿ. ರೆಡಿ, 1 2 3. ಅಲ್ಲಿ ಹೋಗಿದ್ದು ಗೋಲಿ ಇಲ್ಲಿ ಬರುತ್ತೆ. ಓಕೆ, ಸೊ ಇದನ್ನು ಮತ್ತೆ ಕ್ಲೋಸ್ ಮಾಡ್ತೀನಿ. ಇದನ್ನು ಕ್ಲೋಸ್ ಮಾಡಿ ಇದನ್ನು ಹೀಗೆ ಎಸ್ತು ಇದನ್ನು ಹೀಗೆ ಇಟ್ಕೊತೀನಿ. ಹೀಗೆ ಇಟ್ಕೊಂಡಾಗ ಹೀಗೆ ಹಾಕ್ಕೊಂತೀನಿ. ಸೊ ಆ ಗೋಲಿ ಹಂಗೆ ಮಾಯ ಆಗುತ್ತೆ.